ನಾಚಿಕೆ ಆಗ್ಬೇಕು ನಡ್ರಿ. ಅವ್ರ ಹತ್ರ ಏನ್ ಚರ್ಚೆ ಮಾಡ್ತೀರಾ ಪಾಪ, ನಾವು ನೀವು ಚರ್ಚೆ ಮಾಡೋಣ ನೋಡಿ. ಒಂದ್ ರೀತಿ ಯಾರ್ರೀ ಅವ್ರಿಗೆ? ಏ ಒಂದು ಅಂಗನವಾಡಿ ಕಟ್ಟಡಕ್ಕ ಕಟ್ಟಡ ಕಟ್ಟಕ್ಕಾಗಿಲ್ಲ ಅವ್ರ ಕೈಲಿ, ಅವ್ರ ಕೈಲಿ ಒಂದು ಅಂಗನವಾಡಿ ಕಟ್ಟಡ ಕಟ್ಟಕ್ಕಾಗಿಲ್ಲ ರೀ. ಐದು ವರ್ಷ ಏನ್ರಿ ಪಂತ್ಯ ಇಟ್ಟಾರ it and run ಅಂತಾರಲ್ಲ, ಹಂಗೆ ಓಡೋಯ್ತಾರೆ ಏನೋ ಒಂದು ಹೇಳ್ಬಿಟ್ಟು. ಎಲ್ಲಿ ಬಂದಾರಂತೀರಿ? ಬರಕ್ ಹೇಳ್ರಿ ಮಂಡ್ಯ ಬರಕ್ಕೆ ಏನ್ ಅವರೇ ಮಾಡಕ್ ಹೇಳ್ರಿ, ಅವರೇ ಮಾಡಕ್ ಹೇಳ್ರಿ.
ಇದಕ್ಕೆ ದಿನಾಂಕ ನಿಗದಿ ಮಾಡಿ.
ವಿಧಾನಸೌಧ ಈಗ ಸ್ಟಾರ್ಟ್ ಆಗುತ್ತಲ್ರಿ ನಾಳೆಯಿಂದ ಹನ್ನೆರಡರಿಂದ, ಅವ್ರು ಟೈಮ್ ಕೊಡಕ್ಕೆ ಹೇಳ್ರಿ. ಮಂಡ್ಯ ವಿಜಯ ವಿಚಾರದಲ್ಲಿ ಚರ್ಚೆ ಮಾಡಕ್ಕೆ ಇಡೀ ರಾಜ್ಯದ ಜನ ನೋಡ್ತಾರೆ. ಮೊನ್ನೆ ವಿಧಾನಸೌಧದಲ್ಲಿ ಹನ್ನೆರಡರಿಂದ ಇಪ್ಪತ್ತೆರಡರವರೆಗೂ ಅಸೆಂಬ್ಲಿ ಇದೆಯಲ್ಲ, ಅಲ್ಲಿ ಅವರೇ ಸಬ್ಜೆಕ್ಟ್ ತರ ಕೇಳ್ರಿ.
ಸರ್, ನಮ್ಮ ಕಾಲದಲ್ಲಿ
ಮಂಡ್ಯ ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಟೈಮ್ ಕೇಳಕ್ ಹೇಳ್ರಿ. ನಾನು ಸ್ಪೀಕರ್ಗೂ ರಿಕ್ವೆಸ್ಟ್ ಮಾಡ್ತೀನಿ, ಅವರು ರಿಕ್ವೆಸ್ಟ್ ಮಾಡ್ಲಿ, ಟೈಮ್ ತಗೊಂಡು ಚರ್ಚೆ ಮಾಡೋಣ.
ನಮ್ಮ ಕಾಲದಲ್ಲಿ ಏನಾಗಿದೆ, ಅವ್ರ ಕಾಲದಲ್ಲಿ ಏನಾಗಿದೆ, ಅದಕ್ಕೆ.
ಅದೇ ಕೊಂಡ್ರಿ ಈಗ ಅಲ್ಲಿ ಅವ್ರದ್ದು ಜೀರೋ ಮಾತಾಡೋದಕ್ಕೆ ಅವ್ರು ಬೈದ್ಬಿಟ್ಟು ಹೋಗ್ಬಿಟ್ರೆ ನೀವು ಹಾಕ್ತೀರಿ ಬೆಳಿಗ್ಗೆ ಸಾಯಂಕಾಲ ಗಂಟ. ಈಗ ನಮ್ಗೆ ಗಂಗಾಧರ್ ಅವನೇ ಅವನು ಸಿಂಗ್ಯುಲರ್ ಆಗಿ ಮಾತಾಡ್ಬಿಟ್ರೆ ಅದನ್ನು ಹಾಕ್ತೀರ ಸಾಯಂಕಾಲ ಗಂಟ. ಟಿ ವಿಯವರು ಎಲೆಕ್ಟ್ರಾನಿಕ್ ಮೀಡಿಯಾದವರು ಇರೋದನ್ನ ನಾನು ಹೇಳಿದ್ರು ಹಾಕ್ತೀರಾ, ಅವ್ರು ಹೇಳಿದ್ರು ಹಾಕ್ತೀರಾ. ಬಟ್ ಆದ್ರೆ ಸತ್ಯ ಬೇಕಲ್ಲ. ಸತ್ಯ ಗೊತ್ತಿದ್ರೆ ಯಾಕೆ ಏಳು ಜನ ಎಂಟು ಜನದಲ್ಲಿ ಯಾಕೆ ಏಳು ಜನ ಸೋತ್ರು? ಆಯ್ತು, ನಾವೇನೋ ಸೋತ್ಬಿಟ್ವಪ್ಪ, ನಾವೇನೋ ಮಾಡಿರ್ಲಿಲ್ಲ, ಅವ್ರು ಯಾಕೆ ಸೋತ್ರಂತೆ? ಎಂಟು ಜನನು ಯಾಕೆ ಸೋತ್ರಂತೆ? ಕೆಲಸ ಮಾಡ್ಬಿಟ್ಟು ಸೋತ್ರಂತ? ಸ್ವಾಮಿ ನೋಡಿ, ಫಸ್ಟು ಬಿಡ್ರಿ, Chaluvarayaswamy ಮೇಲೆ ಸೀಟ್ ಮಾಡೋದಕ್ಕೆ ಅವ್ರ ಅವ್ರ ಮನೆ ಋಣ ತಿಂದಿದ್ದೇನೇನ್ರಿ? ಅವ್ರ ಆಸ್ತಿ ತಿಂದಿದ್ದೇನೆ ನಾನು? Chaluvarayaswamy ಸೀಟ್ ಮಾಡ್ಲಿಕ್ಕೆ ನನಗೆ ದೇವೇಗೌಡರ ಮೇಲೆ ಅಪಾರವಾದಂಥ ಗೌರವ ಇದೆ, ಅದಕ್ಕೋಸ್ಕರ ತಾಳ್ಮೆ ತಗೊಂಡಿದ್ದೀನಿ. ವಿನಯ ಅಲ್ಲ, ನಮ್ಮ ಕಲ್ಚರ್, ಸಂಸ್ಕಾರ. ಮಂಡ್ಯ ಜನ ಗೌರವ ನಡ್ಕೊಳ್ಳೋದು ಕಲ್ತಿದ್ದಾರೆ, ಅದಕ್ಕೋಸ್ಕರ ಗೌರವವಾಗಿ ಹೇಳಿದೀವಿ. ಅದನ್ನ ಗೌರವ ಬೇಡ ನನಗೆ, ನಾನು ಮಾತಾಡ್ದಂಗೆ ಮಾತಾಡ್ಲಿ ಅಂದ್ರೆ ಅವ್ರು ಮಾತಾಡ್ದಂಗೆ ಮಾತಾಡಲ್ಲ, ಬೇರೆ ಥರ ನಾವು ಉತ್ತರ ಕೊಡೋದು ಗೊತ್ತಿದೆ. ಅದು ಬಿಟ್ಟಾಕಿ ಒಬ್ಬ ಮಾಜಿ ಮುಖ್ಯಮಂತ್ರಿ ಆದರೂ ದೊಡ್ಡದಾಗಿ ಮಾತಾಡಿದ್ರೆ ದೊಡ್ಡಸ್ಗೆ ಬರಲ್ಲ. ಸೊ ಅದನ್ನ ಕಾನೂನುಬದ್ಧವಾಗಿ ಒಂದು ರಾಷ್ಟ್ರದ.